ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಮತ್ತೊಂದು ದಿನವನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ಈ ದಿನ ವಿಡಿಯೋ ಓಪನ್ ಮಾಡಿದಾಗಲೇ ದೇವರೇ ಏನು ಮಾತಾಡಲಿಕ್ಕಿದ್ದೀಯಪ್ಪ ಎಂದು ಹೇಳಿ ನೀವು ಒಂದು ವಿಡಿಯೋನ ನೋಡಲಿಕ್ಕೆ ನೀವು ಟ್ರೈ ಮಾಡಿರ್ತೀರಾ. ದೇವಾದಿ ದೇವನಿಗೆ ಸ್ತೋತ್ರ. ಪ್ರತಿನಿತ್ಯ ದೇವರು ಏನಾದರೂ ಒಂದು ವಿಚಾರವನ್ನು ನಮಗೆ ಕಲಿಸಿಕೊಡುತ್ತಾ ಇರ್ತಾರೆ. ನಾವು ಕೂಡ ಅದನ್ನು ಕೇಳಿ ಅದರಂತೆ ನಾವು ನಡ್ಕೊಳ್ಳುವುದಕ್ಕೆ ಪ್ರಯತ್ನ ಮಾಡುತ್ತಾ ಇರಬೇಕು. ಪ್ರಿಯ ದೇವಜನವೇ, ಒಂದು ಜೇನು ಆ ಒಂದು ನೊಣವನ್ನು ನೀವು ನೋಡಿದ್ರೆ, ಜೇನು ತುಪ್ಪ ಇರುವಂಥ ಒಂದು ದೊಡ್ಡ ಜೇನು ಗೂಡನ್ನು ನೀವು ನೋಡಿದ್ರೆ ನಿಮಗೂ ನನಗೂ ಅನಿಸುತ್ತದೆ, ಅಯ್ಯೋಪ್ಪ ಎಷ್ಟೊಂದು ಚೆನ್ನಾಗಿ ಒಂದು ಜೇನು ತುಪ್ಪ ಇದೆ, ಎಷ್ಟೊಂದಿದೆ ಅಂತ ನೀವು ಅಂದುಕೊಳ್ಬೋದು. ಆದರೆ ಆ ಒಂದು ಜೇನು ಗೂಡಿನ ಇಲ್ಲ ತುಪ್ಪದ ಹಿಂದೆ ಎಷ್ಟೊಂದು ಪರಿಶ್ರಮ ಆ ಒಂದು ಜೇನು ನೊಣಗಳದಿದೆ ಅಂತ ನಿಮಗೆ ಗೊತ್ತಾ? ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ ಕೂಡ ಒಂದೊಂದು ರೂಪಾಯಿ, ಒಂದೊಂದು ಗ್ರಾಮ್ ಚಿನ್ನ ಇಲ್ಲವೇ ಯಾವುದನ್ನೋ ಒಂದು ಕೂಡಿಸಿಡ್ತಾರೆ. ಆದರೆ ನಿಮಗೆ ಗೊತ್ತಾ ಪ್ರಿಯ ದೇವಜನವೇ, ಅನೇಕರ ಮನಸ್ಸು ಅವರು ಕೂಡಿಟ್ಟ ಹಣದ ಮೇಲೆ, ಕೂಡಿಟ್ಟದರ ಮೇಲೆ ಮನಸ್ಸಿರುತ್ತದೆ. ಇವತ್ತು ದೇವರು ಅದರ ವಿಚಾರವಾಗಿ ನಮಗೆ ಕೆಲವು ಸತ್ಯಾರ್ಥಗಳನ್ನು ತನ್ನ ವಾಕ್ಯದ ಮೂಲಕವಾಗಿ ತಿಳಿಸಬೇಕೆಂದಿದ್ದಾರೆ. ಹಾಗಾದರೆ ಬನ್ನಿ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಇದರಿಂದ ಮುಖ್ಯವಾದ ದೇವರ ವಾಕ್ಯವು ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 21ನೇ ವಚನ. ನಿನ್ನ ಗಂಟು ಇದ್ದಲ್ಲಿಯೇ ನಿನ್ನ ಮನಸ್ಸು ಇರುವುದಷ್ಟೇ. ಆಮೇನ್. ಈ ಒಂದು ಸಣ್ಣ ವಾಕ್ಯ ನಿಮಗೂ ನನಗೂ ಬಹಳ ಅರ್ಥ ಕೊಡುವಂಥ ವಿಚಾರಗಳನ್ನು ಕಲಿಸಿಕೊಡುವಂಥದ್ದು ಆಗಿದೆ ಪ್ರಿಯರೇ. ಹೌದು, ನೀವು ನೋಡ್ರಿ, ಒಂದು ವೃದ್ಧರಾಗಿರುವಂಥವರು ಒಂದು ಗಂಟನ್ನು ಕಟ್ಕೊಂಡಿರ್ತಾರೆ. ಆ ವೃದ್ಧರು ಗಂಟು ಕಟ್ಕೊಂಡು ಅದರಲ್ಲಿ ಎಲ್ಲವನ್ನ ಇಟ್ಟುಕೊಂಡಿರ್ತಾರೆ. ವಯಸ್ಸಾದವರು ಇಲ್ಲ ತಂದೆ ತಾಯಿಗಳು ಇಲ್ಲವೇ ಯಾರಾದರೂ ನಾವು ಊರಿಗೆ ಹೋಗಬೇಕಾದರೆ ಒಂದು ಬ್ಯಾಗನ್ನು ಸಿದ್ಧ ಮಾಡಿಕೊಳ್ಳುತ್ತೇವೆ. ವಯಸ್ಸಾದವರು ಒಂದು ಗಂಟು ಸಿದ್ಧ ಮಾಡಿಕೊಳ್ಳುತ್ತಾ ಇದ್ದರು. ಹಳೆಯ ದಿನಗಳಲ್ಲಿ ಒಂದು ಗಂಟನ್ನು ಸಿದ್ಧ ಮಾಡಿಕೊಂಡು ಎಲ್ಲವನ್ನ ಬಟ್ಟೆಯಲ್ಲಿ ಇಟ್ಕೊಳ್ತಾ ಇದ್ರು. ಸ್ವಲ್ಪ ಊಟ, ಒಂದು ಸ್ವಲ್ಪ ಬಟ್ಟೆ, ಅದು ಬೇಕಾದ ಎಲ್ಲವನ್ನ ಗಂಟು ಕಟ್ಕೊಂಡು ಅದನ್ನು ಕೈಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ರು. ಈಗಿನ ಕಾಲದಲ್ಲಿ ನಾವು ಸೂಟ್ ಕೇಸುಗಳಲ್ಲಿ ನಾವು ಇಟ್ಕೊಂಡು ನಮಗೆ ಅಗತ್ಯವಿರುವ ಎಲ್ಲವುಗಳನ್ನು ಇಟ್ಟುಕೊಂಡು ಹೋಗ್ತಾ ಇರ್ತೇವೆ. ನೋಡಿ, ಬಸ್ಸಲ್ಲಿ ಕುಳಿತಿರುವಾಗ, ಟ್ರೈನಲ್ಲಿ ಕುಳಿತಿರುವಾಗ ನಮ್ಮ ಮನಸ್ಸೆಲ್ಲವೂ ನಾವಿಟ್ಟಿರುವ ಲಗ್ಗೇಜಿನ ಮೇಲೆ ಇರುತ್ತದೆ, ನಮ್ಮ ಗಂಟಿನ ಮೇಲೆ ಇರ್ತದೆ. ಯಾಕೆಂದರೆ ಅದು ಎಲ್ಲಾದರೂ ಕಳೆದೋದರೆ, ಯಾರಾದರೂ ತೆಗೆದುಕೊಂಡ್ರೆ ನನ್ನ ಎಲ್ಲ ಪ್ರಾಮುಖ್ಯವಾದವುಗಳು ಹೋಗ್ಬಿಡುತ್ತೆ ಅಂತ ನಮ್ಮ ಮನಸ್ಸು ಅಲ್ಲೇ ಇರುತ್ತದೆ. ಒಂದು ವೇಳೆ ನಮ್ಮ ಮೇಲೆ ಇಟ್ಕೊಳ್ಳೋಕ್ಕಾಗಲ್ಲ, ಅಲ್ಲಿ ಇಟ್ಟಿರ್ತೇವೆ. ಲಗ್ಗೇಜ್ ಬಹಳ ಮುಖ್ಯ ಎಂದು ನಾವು ಆಲೋಚನೆ ಮಾಡುತ್ತೇವೆ. ಅದೇ ರೀತಿಯಲ್ಲಿ Devara Vaakya ಇವತ್ತು ನಮಗೆ ಹೇಳುತ್ತಾ ಇದೆ, ನಿಮ್ಮ ಗಂಟು ಏನಾಗಿದೆ, ನಿಮ್ಮ ಗಂಟು ಎಲ್ಲಿದೆ? ಇಲ್ಲಿ ಕೇಳ್ತಾ ಇರೋದು ನಿನ್ನ ಗಂಟು ಇದ್ದಲ್ಲಿಯೇ ನಿನ್ನ ಮನಸ್ಸು ಇರುವುದು. ಅದು ಸತ್ಯ ಅಲ್ವಾ? ಈಗ ನಿಮಗೆ ಅರ್ಥ ಆಗಿದೆ, ಆ ಒಂದು ವಾಕ್ಯಗಳ ಮೂಲಕವಾಗಿ ನಿಮಗೆ ಅರ್ಥ ಆಗಿದೆ. ಏನಂದರೆ, ನಾವೆಲ್ಲಾದರೂ ಹೋದರೆ ನಮ್ಮ ಗಂಟಿನ ಮೇಲೆ ನಮ್ಮ ಮನಸ್ಸು ಇರ್ತಾ ಇರ್ತದೆ. ಕೆಲವು ಸಾರಿ ಚರ್ಚ್ಗೆ ಹೋದರೂ ಕೂಡ, ಆಲಯಕ್ಕೆ ಪ್ರಾರ್ಥನೆಗೆ ಹೋದರೂ ಕೂಡ ನಮ್ಮ ಮನಸ್ಸೆಲ್ಲ ನಾವೆಲ್ಲೋ ಒಂದು ಅಲ್ಲಿ ಇರುವಂಥ ಮನಸ್ಸು ನಮ್ಮದು ಅಲ್ಲೇ ಇರುತ್ತದೆ. ಎಲ್ಲೋ ಮನೆಯಲ್ಲಿ ಬೀಗ ಹಾಕಿದ್ನೋ ಇಲ್ವೋ, ಇಲ್ವೋ ಏನಾದರೂ ನಡೆಯುತ್ತೋ ಇಲ್ವೋ ಅನ್ನುವಂಥ ರೀತಿಯಲ್ಲಿ ನಾವು ಅದನ್ನು ಆಲೋಚನೆ ಮಾಡ್ತಾ ಇರ್ತಾರೆ. ಪ್ರೀತಿ ಜನವೇ, ಇವತ್ತು ದೇವರು ನಮ್ಮ ಹತ್ರ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ನಿನ್ನ ಮನಸ್ಸು ಎಲ್ಲಿದೆ ಅಂತ ಕೇಳ್ತಾ ಇದ್ದಾರೆ. ನಿನ್ನ ಮನಸ್ಸು ಯಾವುದರ ಮೇಲಿದೆ? ನಾವು ದೇವರು ಹೇಳ್ತಾ ಇರುವಂಥದ್ದು ನಿಮ್ಮ ಮನೆಯಲ್ಲಿರುವಂಥ ಪ್ರಾಮುಖ್ಯವಾದ ಬೆಲೆ ಬಾಳುವಂಥವುಗಳನ್ನು ಹಾಗೆ ಬಿಟ್ಟು ಹೋಗಬೇಕು ಅಂತಲ್ಲ. ಆದರೆ ಅನೇಕ ಜನರು ಏನು ಮಾಡ್ತಾ ಇರ್ತಾರೆ ಅಂದರೆ, ದೇವರಿಗೆ ಕೊಡಬೇಕಾದಂಥ ಪ್ರಾಮುಖ್ಯತೆಯನ್ನು ಕೊಡದೆ ಅನೇಕ ಸಾರಿ ವಸ್ತುಗಳಿಗೂ, ಹಣಕ್ಕೂ, ಕೆಲಸಕ್ಕೂ, ಬೇರೆ ಕಾರ್ಯಗಳಿಗೆ ಕೊಡ್ತಾ ಇರ್ತಾರೆ. ಕೆಲವು ಸಾರಿ ನಮ್ಮ ಮನೆಗಳಲ್ಲಿ ಆಲೋಚನೆ ಮಾಡಿರಿ, ಸಂಬಂಧಗಳಿಗಿಂತ ಒಂದು ವೇಳೆ ವಸ್ತುಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟರೆ ನಾವು ಹೇಳ್ತೇವೆ, ನಿಮಗೆ ನಿನ್ನ ಒಂದು ವಸ್ತುನೇ, ನಿನ್ನ ಮೊಬೈಲೇ ನಿನಗೆ ಬಹಳ ಹೆಚ್ಚಾಯಿತು, ನಿನ್ನ ಮಗಳಿಗಿಂತ ಮೊಬೈಲೇ ಜಾಸ್ತಿ ಆಯಿತು, ಮೊಬೈಲ್ಗಿಂತ ನಿನ್ನ ಮಗನಿಗಿಂತ ಮೊಬೈಲೇ ಜಾಸ್ತಿ ಆಯಿತು. ಕೆಲವು ಸಾರಿ ಮೊಬೈಲ್ಗಿಂತ ಮಕ್ಕಳನ್ನು ಕಡೆಗಣಿಸುವುದು, ಯಾವುದಾದ್ರೂ ಮನೆಯಲ್ಲಿನ ವಸ್ತುಗಳಿಗಿಂತ ನಾವು ಮಕ್ಕಳನ್ನು ಕಡೆಗಣಿಸುವುದು ಮಾಡಿದರೆ ಅದು ತಪ್ಪಾದ ಕಾರ್ಯ. ಅವರೇ ಹೇಳ್ತಾರೆ, ನನಗಿಂತ ಅದೇ ನಿಮಗೆ ಮುಖ್ಯ ಜಾಸ್ತಿ ಆಗೋಯಿತು ಅಂತ ಹೇಳ್ತಾ ಇರ್ತಾರೆ. ಪ್ರೀತಿಯ ದೇವಜನವೇ, ದೇವರ ವಾಕ್ಯವು ಇವತ್ತು ನಿಮಗೂ ನನಗೂ ಹೇಳುವಂಥ ವಿಚಾರ ಏನಂದರೆ, ನಮ್ಮ ಮನಸ್ಸು ಅಲ್ಪವಾದವುಗಳ ಮೇಲೆ ಇದೆಯಾ, ನಿತ್ಯವಾದವುಗಳ ಮೇಲೆ ಇದೆಯಾ ಅಂತ ನೋಡಿಕೊಳ್ಬೇಕು. ನಮ್ಮ ಮನಸ್ಸು ಇಹಲೋಕದ ಮೇಲೆ ಇರಬಾರ್ದು, ಪರಲೋಕದ ಮೇಲೆ ಇರಬೇಕು. ಸ್ವಲ್ಪ ಕಾಲ ಇರುವುದರ ಮೇಲೆ ಇರಬಾರ್ದು, ನಿತ್ಯವಾದವುಗಳ ಮೇಲೆ ಇರಬೇಕು. ನಾವು ಅನೇಕ ಸಾರಿ ಸ್ವಲ್ಪ ಕಾಲ ನಮಗೆ ದುಃಖಪಡಿಸುವ, ನಮಗೆ ನೋವು ತರಿಸುವಂಥ ವಿಚಾರಗಳನ್ನು ನಾವು ಮನಸ್ಸಿಟ್ಟುಕೊಳ್ತಾ ಇರ್ತೇವೆ. ನಿತ್ಯವಾಗಿ ದೇವರ ಮೇಲೆ ನಮ್ಮ ಮನಸ್ಸನ್ನು ನಾವು ಇಟ್ಕೊಳ್ಳೋದನ್ನು ನಾವು ಮರೆತು ಬಿಟ್ಟಿರ್ತೇವೆ. ಇವತ್ತು ಅಲ್ಪವಾದ ಕೃತ್ಯಗಳನ್ನು ನೆನೆಸಿ ಶ್ರೇಷ್ಠವಾದವುಗಳನ್ನು ನಾವೇನಾದರೂ ಬಿಟ್ಟುಬಿಡ್ತಾ ಇದ್ದೀವಾ? ದೇವರು ನಮ್ಮನ್ನು ಎಚ್ಚರಪಡಿಸ್ತಾ ಇದ್ದಾರೆ. ಇವತ್ತು ನಿಮಗೆ ಯಾವುದು ಬಹಳ ಪ್ರಾಮುಖ್ಯ? ದೇವರು, ಲೋಕವು? ಯಾವುದು ನಿಮಗೆ ಪ್ರಾಮುಖ್ಯ ಇದೆ? ಅಲ್ಪವಾಗಿರುವುದು, ನಿತ್ಯವಾಗಿರುವಂಥವುಗಳು? ದೇವರು ಹೇಳ್ತಾನೆ, ನಿನ್ನ ಮನಸ್ಸು ಕೂಡ ನೀನು ಎಲ್ಲಿ ಗಂಟಿಟ್ಕೊಂಡಿರ್ತೀಯೋ ಅಲ್ಲಿರ್ತದೆ. ಅನೇಕರ ಮನಸ್ಸು, ಅನೇಕರ ಒಂದು ಧೈರ್ಯ, ನನ್ನ ಬ್ಯಾಂಕಲ್ಲಿ ಹಣ ಇದೆ, ನನ್ನ ಹತ್ರ ಡಿಗ್ರಿ ಇದೆ, ನನ್ನ ಹತ್ರ ಬೇಕಾದಷ್ಟು ಹಿನ್ನೆಲೆ ಇದೆ, ನನ್ನ ಅಪ್ಪ ಅಮ್ಮ ಇದ್ದಾರೆ, ನನಗೆ ಬೇಕಾದಷ್ಟು ಇದೆ ಅಂತ.
ಬಂಗಾರದ ಮೇಲೆ, ಹಣದ ಮೇಲೆ, ಅಪ್ಪ ಅಮ್ಮ ಮೇಲೆ, ಮನೆಯ ಮೇಲೆ, ಕೆಲಸದ ಮೇಲೆ, ಗೌರ್ಮೆಂಟ್ ಜಾಬ್ ಮೇಲೆ, ಇದ್ರ ಮೇಲೆ ಮನಸ್ಸಿಡ್ತಾ ಇರ್ತಾರೆ. ಕೆಲವು ಸಾರಿ ಅದು ಯಾವುದು ನಮ್ಮ ಕೆಲಸಕ್ಕೆ ಬರೋದಿಲ್ಲ, ಅದ್ಯಾವುದು ನಮ್ಮ ಸಹಾಯಕ್ಕೆ ಬರೋದಿಲ್ಲ. ಒಂದು ದಿವಸ ಅದು ನಮ್ಮನ್ನು ಕೈ ಬಿಟ್ಬಿಡುತ್ತೆ. ಆಗ ನಾವು ಕಷ್ಟಪಡಬೇಕಾಗ್ತದೆ. ಅದಕ್ಕೆ ದೇವರು ಹೇಳುವಂಥದ್ದು, ನಿನ್ನ ಮನಸ್ಸು ಇಹಲೋಕದ ಗಂಟಿನ ಮೇಲೆಲ್ಲ, ಹಣದ ಮೇಲೆಲ್ಲ, ಆಸ್ತಿ ಮೇಲೆಲ್ಲ, ಐಶ್ವರ್ಯದ ಮೇಲೆಲ್ಲ, ದೇವರ ಮೇಲಿರಲಿ. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತದೆ, ಕರ್ತನನ್ನೇ ದೃಷ್ಟಿಸಿದವರು ಎಂದಿಗೂ ಆಶಾಭಂಗ ಪಡರು ಎಂಬುದಾಗಿ. ದೇವರ ಮೇಲೆ ನಮ್ಮ ಮನಸ್ಸಿಡಬೇಕಂತೆ. ಮನುಷ್ಯರ ಮೇಲೆ, ಲೋಕದ ಮೇಲೆ, ವಸ್ತುಗಳ ಮೇಲೆ, ಯಾವುದರ ಮೇಲೆ ಇಡಬಾರದು ಅಂತ ದೇವರ ವಾಕ್ಯ ಹೇಳ್ತದೆ. ಒಂದು ವಾಕ್ಯವನ್ನು ಓದ್ಕೊಳ್ತೇವೆ. ಯೆಶಾಯನ ಪ್ರವಾದನೆಯ ಗ್ರಂಥ 33ನೇ ಅಧ್ಯಾಯ 6ನೇ ವಚನದಲ್ಲಿ, ಜ್ಞಾನವೂ ತಿಳುವಳಿಕೆಯು ರಕ್ಷಣಾ ಕಾರ್ಯ ಸಮೃದ್ಧಿಯು ಇರುವುದರಿಂದ ನಿನ್ನ ಕಾಲದಲ್ಲಿ ಸ್ಥೈರ್ಯವಿರುವುದು, ಯೆಹೋವನ ಮೇಲಣ ಭಯಭಕ್ತಿಯು ನಿನಗೆ ನಿಧಿಯಾಗುವುದು ಎಂಬುದಾಗಿ. ಅನೇಕರಿಗೆ ನಿಧಿ ಅಂದರೆ ಆಸೆನೆ. ಯಾಕೆಂದರೆ ಒಂದೇ ಸಾರಿ ಬೇಕಾದಷ್ಟು ನಿಧಿ, ಅದರ ಒಂದು ಸಂಪತ್ತು ಸಿಗ್ತದೆ ಎಂಬುದಾಗಿ. ಆದರೆ ಪ್ರಿಯರೇ, ಇಹಲೋಕದ ನಿಧಿ ನಮ್ಮನ್ನು ಎಲ್ಲಿವರೆಗೂ ನಡೆಸುತ್ತದೆ? ಗುಣಿವರೆಗೂ ನಡೆಸ್ಬೋದು. ಅಂದರೆ ನಮ್ಮ ಜೀವಿತ ಕಾಲವೆಲ್ಲ ನಡೆಸ್ಬೋದು. ಆಮೇಲೆ ನಮ್ಮನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ದೇವರ ನಾಮವನ್ನು ಕುರಿತಾಗಿ ಹೇಳ್ತಾ ಇದೆ, ಯೆಹೋವನ ಮೇಲಣ ಭಯಭಕ್ತಿಯು ನಿನಗೆ ನಿಧಿಯಾಗುವುದು. ಅನೇಕ ಸಾರಿ ನಾವು ಸ್ವಲ್ಪ ಬಂಗಾರಕ್ಕೆ ಕೊಟ್ಟ ಮರ್ಯಾದೆ ದೇವರಿಗೆ ಕೊಡೋದಿಲ್ಲ, ಸ್ವಲ್ಪ ಹಣಕ್ಕೆ ಕೊಟ್ಟ ಮರ್ಯಾದೆ ದೇವರಿಗೆ ಕೊಡೋದಿಲ್ಲ. ದೇವರ ಮೇಲಿನ ಭರವಸೆಯನ್ನು ನಾವು ತೆಗೆದುಬಿಟ್ಟಿರ್ತೇವೆ. ಅದು ಒಳ್ಳೆಯ ಕಾರ್ಯ ಅಲ್ಲ. ಯಾಕೆಂದರೆ ದೇವರು ನಿನ್ನ ಬಳಿಯಲ್ಲಿದ್ದರೆ ನಿನಗೆ ನಿಧಿಗಿಂತಲೂ ಅಧಿಕ, ಬಂಗಾರಕ್ಕಿಂತಲೂ ಅಧಿಕ, ಹಣಕ್ಕಿಂತಲೂ ಅಧಿಕ, ಯಾವ ಮೇಲಾದ ಶ್ರೇಷ್ಠವಾದ ಆಶೀರ್ವಾದಗಳಿಗಿಂತಲೂ ದೇವರು ನಿಮ್ಮ ಜೀವಿತದಲ್ಲಿದ್ದರೆ ಅದೆಷ್ಟೋ ಆಶೀರ್ವಾದಕರವಾಗಿರುತ್ತದೆ. ಈ ವಾಕ್ಯ ಹೇಳುತ್ತದೆ, ಯೆಹೋವನು ನಿನಗೇನೆಂದರೆ ಯೆಹೋವನ ಮೇಲಣ ಭಯಭಕ್ತಿಯು ನಿನಗೆ ನಿಧಿಯಾಗುವುದು ಎಂಬುದಾಗಿ. ನಿಧಿ ದೇವರು ನಮಗೆ ಕೊಡುವಂಥ ನಿಧಿ. ಹಾಲೆಲೂಯ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ಪ್ರೀತಿಸುವ ಕರ್ತನು ಹೇಳುವಂಥ ಮಾತು, ನಮಗೆ ದೇವರ ಮೇಲಿನ ಭಯಭಕ್ತಿಯೇ ನಿಧಿಯಾಗಿರಬೇಕು, ಬೇರೆ ಯಾವುದೂ ಅಲ್ಲ. ಅಪ್ಪ, ನೀನೇ ನನಗೆ ಸರ್ವಸ್ವ, ನೀನೇ ನನಗೆ ಸರ್ವಾನಿಧಿಯು, ನೀನೇ ನನಗೆ ಸರ್ವದರಲ್ಲಿ ಮೇಲಾದ ಕೃಪೆಯು, ಕರುಣೆಯುಳ್ಳ ದೇವರು, ಆಶೀರ್ವಾದವೆಂದು ದೇವರನ್ನು ನಾವು ಮುಖ್ಯವಾಗಿಡಬೇಕೇ ಹೊರತು ನಾವು ಲೋಕವನ್ನು, ಹಣವನ್ನು, ಬಂಗಾರವನ್ನು, ಬೇರೆ ಯಾವ ಗಂಟನ್ನು ನಾವು ನಮ್ಮ ಮುಂದೆ ಇಟ್ಟುಕೊಳ್ಳಬಾರದು. ಇವತ್ತು ಸಿರಿ ಸಂಪತ್ತುಗಳ ಮೇಲೆ ಮನಸ್ಸನ್ನು ಇಟ್ಟು ದೇವರಿಗೆ ಟೈಮ್ ಕೊಡದೇ ಇರುವಂಥ ಎಷ್ಟೋ ಜನರಿದ್ದಾರೆ, ಹೌದಲ್ವಾ? ಭಾನುವಾರ ಆರಾಧನೆಗಳಿಗೆ ಹೋಗದೆ ಸಮಯಗಳನ್ನು ಭಾನುವಾರ ಬೇಡದೇ ಇರುವಂಥ ಕೃತ್ಯಗಳಿಗೆ ಕೊಡುತ್ತಾ ಅದನ್ನೇ ಹೆಚ್ಚು ಇದಾಗಿ ತೆಗೆದುಕೊಂಡು ಹೋಗುತ್ತಾ ಇರುವುದನ್ನು ನಾವು ಕೂಡ ನೋಡುತ್ತಾ ಇರ್ತೇವೆ. ಆದರೆ ನಾವು ಆ ರೀತಿಯಾಗಿ ಮಾಡಬಾರ್ದು. ಯಾಕೆಂದರೆ ದೇವರಿಗಿಂತಲೂ ನಮಗೆ ಬೇರೆ ಯಾವುದೂ ಮುಖ್ಯ ಅಲ್ಲ ಅಂತ ನಾವು ತಿಳ್ಕೊಳ್ಳುವವರಾಗಿರಬೇಕು. ಇವತ್ತು ಹೇಗೆ ದೇವರು ನಿಮಗೆ ಬೇರೆ ಎಲ್ಲದಕ್ಕಿಂತಲೂ ದೇವರು ನನಗೆ ಮುಖ್ಯ ಅಂತ ಹೇಳ್ತೀರಾ? ದೇವರಿಗೆ ಸ್ತೋತ್ರ. ಆ ರೀತಿಯಾಗಿ ಹೇಳುವಂಥವರು ನಾವಾಗಿರಬೇಕು. ನಾವು ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ಒಂದು ವಾಕ್ಯವನ್ನು ನೋಡುತ್ತೇವೆ. 3ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ, ಇಬ್ರಿಯ 3:12, ಸಹೋದರರೇ ನೋಡಿಕೊಳ್ಳಿರಿ, ಜೀವ ಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುವ ಅಪನಂಬಿಕೆಯುಳ್ಳ ಕೆಟ್ಟ ಹೃದಯವು ನಿಮ್ಮೊಳಗೆ ಯಾವನಲ್ಲಿಯೂ ಇರಬಾರದು ಎಂದು ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ಈ ವಾಕ್ಯವೇ ಹೇಳುವಂಥ ಮಾತೇನೆಂದರೆ, ನಮಗೆ ಹಣ ಬೇಡ, ಆಸ್ತಿ ಬೇಡ, ಐಶ್ವರ್ಯ ಬೇಡ ಅಂತ ಹೇಳ್ತಾ ಇಲ್ಲ Devara Vaakya. ಆದರೆ Devara Vaakya ಹೇಳ್ತಾ ಇರುವಂಥದ್ದು, ನಿನ್ನ ನಂಬಿಕೆಯನ್ನು ಕೆಡಿಸುವ ಯಾವ ರೀತಿಯಾದಂಥ ಸಮೃದ್ಧಿಯು, ನಿನ್ನ ನಂಬಿಕೆಯನ್ನು ದಾರಿ ತಪ್ಪಿಸುವ ಯಾವ ರೀತಿಯಾದಂಥ ನಿಧಿಯಾದರೂ, ನಿನ್ನ ನಂಬಿಕೆಯನ್ನು ಹಾಳು ಮಾಡುವಂಥ ಯಾವ ರೀತಿಯಾದಂಥ ಒಂದು ವೇಳೆ ಗಂಟಾದರೂ ಇರುವುದಾದರೆ ದೇವರು ಹೇಳುತ್ತಾನೆ, ಅದು ನಿನಗೆ ಮುಖ್ಯವಲ್ಲ. ಯಾಕೆಂದರೆ ಗಂಟಿಗಿಂತಲೂ ನಮ್ಮ ಒಂದು ನಂಬಿಕೆ ಬಹಳ ಮುಖ್ಯವಾಗಿದೆ. ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ಓದಿದ ಈ ವಾಕ್ಯದಲ್ಲಿ, ಸಹೋದರರೇ ನೋಡಿಕೊಳ್ಳಿರಿ, ಜೀವಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುವ, ಜೀವಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುವ, ದೇವರನ್ನು ಬಿಟ್ಟು ಹೋಗಬೇಕಾದ್ರೆ ಇರುವಂಥ ಬೇರೆ ಮಾರ್ಗಗಳೇನು? ಸೈತಾನನು ತಂದ ಹಾಕುವಂಥದ್ದು ಅನೇಕ ಲೌಕಿಕ ಆಶೀರ್ವಾದಗಳು. ಯಾಕೆಂದರೆ ಯೇಸು ಸ್ವಾಮಿಗೆ ಸೈತಾನನು ಸರ್ವಲೋಕವನ್ನು ಕ್ಷಣ ಮಾತ್ರದಲ್ಲಿ ತೋರಿಸಿ, ಇದೆಲ್ಲವೂ ನನಗೆ ಕೊಡಲ್ಪಟ್ಟಿದೆ, ನಾನು ನನ್ನ ಮನಸ್ಸಿಗೆ ಬಂದವರಿಗೆ ಕೊಡುತ್ತೇನೆ, ನೀನು ನನಗೆ ಅಡ್ಡ ಬಿದ್ದರೆ ನಾನು ನಿನಗಿದನ್ನು ಕೊಡುತ್ತೇನೆ ಎಂದು ಹೇಳಿದನು. ಸರ್ವಲೋಕ ಐಶ್ವರ್ಯವನ್ನು ಕ್ಷಣ ಮಾತ್ರದಲ್ಲಿ ತೋರಿಸಿದ ಸೈತಾನನು, ನೀವು ನಾನು ನಮಗೆ ಯಾರಾದರೂ 1 ಕೋಟಿ ರೂಪಾಯಿ ಕೊಡ್ತಾರೆ ಅಂತ ಹೇಳಿ ಬಂಪರ್ ಆಫರ್ ಯಾರಾದರೂ ಕೊಟ್ಟರೆ ಕೆಲವು ಸಾರಿ ಮನಸ್ಸು ಏನು ಹೇಳ್ತದೆ, ಅಯ್ಯೋ ಏನಪ್ಪ ಇದು ಮುಖ್ಯ, ನನ್ನ ಕಷ್ಟಕ್ಕೆ ಇದು ಮುಖ್ಯ ಅಂತ ಹೇಳ್ತೇವೆ, ನಮ್ಮ ನಂಬಿಕೆಯನ್ನು ಬಿಟ್ಟು ಬಿಡುತ್ತೇವೆ. ಹಾಗಾದರೆ ನಮ್ಮ ಮನಸ್ಸು ಗಂಟಿನ ಮೇಲೆ ಹೋಗ್ತಾ ಇರ್ತದೆ, ಬಂಗಾರದ ಮೇಲೇ ಹೋಗ್ತಾ ಇರ್ತದೆ, ಹಣದ ಮೇಲೇ ಹೋಗ್ತಾ ಇರ್ತದೆ, ಕೆಲಸದ ಮೇಲೇ ಹೋಗ್ತಾ ಇರ್ತದೆ, ಅಧಿಕಾರದ ಮೇಲೇ ಹೋಗ್ತಾ ಇರ್ತದೆ, ಒಳ್ಳೆ ಆರೋಗ್ಯ ಸಿಕ್ಕಿದರೆ ಸಾಕು ಅಂತ ಹೋಗ್ತಾ ಇರ್ತದೆ. ಆದರೆ ಪ್ರಿಯ ದೇವಜನವೇ, ಯೇಸು ಸ್ವಾಮಿ ಅಂತಹ ಗಂಟಿಗೆ ಆಸೆ ಪಡಲಿಲ್ಲ. ಸೈತಾನನು ಕೊಡುವಂಥ ಆ ಸರ್ವೈಶ್ವರ್ಯಕ್ಕೆ, ಸೈತಾನನು ಕೊಡುವಂಥ ಆ ಸಮೃದ್ಧತೆಗೆ ಯೇಸು ಸ್ವಾಮಿ ಕಿವಿಗೊಡಲಿಲ್ಲ. ಇವತ್ತು ನೀವು ನಾನೇನಾದರೂ ಆ ರೀತಿಯಾದಂಥ ಕೃತ್ಯಗಳಿಗೆ ಕಿವಿಗೊಡ್ಲಿಕ್ಕಿದ್ದೀವಾ? ಇಲ್ಲ ತಾನೇ? ಖಂಡಿತ ಇಲ್ಲ. ಯಾಕೆಂದರೆ ನಾವು ಆಶಿಸಿಲ್ಲ. ನಿಮ್ಮಲ್ಲಿರುವಂಥವರಿಗೆ ಅನೇಕರಿಗೆ ಕೊರತೆಗಳಿದ್ದಾವೆ, ಕಷ್ಟಗಳಿದ್ದಾವೆ. ಆದರೆ ನೀವು ಕೇಳೋದೇನೆಂದರೆ, ಸ್ವಾಮಿ ಈ ಸಾಲದಿಂದ ನನಗೆ ಬಿಡುಗಡೆ ಬೇಕು, ಈಗ ಇದು ಈ ಅವಶ್ಯಕತೆಗೆ ನನಗೆ ಹಣ ಬೇಕು, ಈ ಸಮಸ್ಯೆಗೆ ನನಗೆ ಹಣ ಬೇಕು, ಇದನ್ನು ಪೂರ್ಣಗೊಳಿಸಲಿಕ್ಕೆ ನನಗೆ ಸಹಾಯ ಬೇಕು ಅಂತ ಕೇಳ್ತೀರಿ ಹೊರತು ನೀನು ಐಷಾರಾಮಿ ಜೀವಿತಕ್ಕೆ ನೀವು ಕೇಳ್ತಾ ಇಲ್ಲ ತಾನೇ? ಒಂದು ವೇಳೆ ಬೇರೆ ನಂಬಿಕೆಯನ್ನು ಬಿಟ್ಟು ಹೋಗುವಂಥ ದೊಡ್ಡ ಆಶೀರ್ವಾದಗಳು ಕೇಳ್ತಾ ಇಲ್ಲ ತಾನೇ? ಕೆಲವು ಸಹ ನನಗೆ ಗೊತ್ತಿರುವಂಥ ಒಬ್ಬರಿದ್ದಾರೆ, ಅವರು ದೇವರ ಸೇವೆಯನ್ನು ಮಾಡ್ತಾ ಇದ್ದವರಂತೆ.
ಒಳ್ಳೆ ಒಳ್ಳೆ ಸೇವೆ ಮಾಡ್ತಾಯಿದ್ರು. ಆದರೆ ಯಾರೋ ಹೀಗೆ ಹೇಳಿದರು, ಸೇವೆ ಮಾಡುತ್ತಾ ಬಿಸ್ನೆಸ್ಸನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ತಮಗೆ ಬಂದ ಆದಾಯವನ್ನು ಬಿಸ್ನೆಸ್ ಮೇಲೆ ಹಾಕಿದರು. ಅಂಗಡಿ ಏನೋ ಶಾಪು ಎಲ್ಲ ಮಾಡಿಕೊಂಡ್ರು. ಆದರೆ ನಂತರ ಏನಾಯಿತು, ಶನಿವಾರ ಭಾನುವಾರ ಒಳ್ಳೆ ಬಿಸ್ನೆಸ್ ಆಗೋದು ಅಲ್ವಾ? ಈ ಶಾಪು ಎಲ್ಲ ಇದಕ್ಕೆ ಆಗೋದು ಶನಿವಾರ ಭಾನುವಾರ. ಶನಿವಾರ ಭಾನುವಾರ ಪ್ರತ್ಯೇಕವಾಗಿ ಭಾನುವಾರ ಆಲಯಕ್ಕೆ ಹೋಗ್ತಾಯಿದ್ರು. ಈಗೇನಾಗಿದೆ, ಅಯ್ಯೋ ನನಗೆ ಬ್ಯುಸಿ, ಈಗ ನಾನು ಆಲಯಕ್ಕೆ ಹೋಗೋಕ್ಕಾಗಲ್ಲ, ಸ್ವಲ್ಪ ಹೊತ್ತು ಕೂಡ ಇದ್ರೆ ಚೆನ್ನಾಗಿರ್ತದೆ, ಬೇಕಾದರೆ ಬೇರೊಂದಿನ ಪ್ರೇಯರ್ ಮಾಡಿಕೊಳ್ಳೋಣ ಅಂತ ಹೇಳಿ ಕೊನೆಗೆ ಅವ್ರು ಎಲ್ಲಿ ಬಂದು ನಿಂತರು ಅಂದರೆ, ಒಳ್ಳೆ ಲಾಭ, ಕೈಯಲ್ಲಿ, ಕತ್ತಲ್ಲಿ, ಮಕ್ಕಳ ಕೈಯಲ್ಲಿ, ಕಿವಿಯಲ್ಲಿ, ಮೂಗಲ್ಲಿ, ಎಲ್ಲಿ ನೋಡಿದ್ರೂ ಬಂಗಾರ, ಆದರೆ ನಂಬಿಕೆ ಇಲ್ಲ. ಎಂಥ ವಿಪರ್ಯಾಸವಾದಂಥ ಸಾಕ್ಷಿ ಅಲ್ವಾ? ಸೇವಕರು ಬೇರೆ, ಹಣ ಬಂದಾಗ ಸೇವೆಯನ್ನು ಬಿಟ್ಟರು, ಸಭೆಯನ್ನು ಬಿಟ್ಟರು. ಈಗ ಏನೋ ನಾಮಕಾವಸ್ಥೆಯಾಗಿ, ಓ ಕ್ರೈಸ್ತರಾದರೆ ದೇವರು ಎಷ್ಟೊಂದು ಸುಭಿಕ್ಷವಾದ ಸಮೃದ್ಧಿಯಾದಂಥ ಆಶೀರ್ವಾದ ಕೊಡ್ತಾರೆ ಅಂತ ಹೇಳಿಬಿಟ್ಟು ಅವರೇನು ಮಾಡ್ತಾರೆ, ತುಂಬ ಅದೇ ಒಂದು ಆ ಮಾರ್ಗದಲ್ಲಿ ನಡೆದು ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಹೋಗಿಬಿಟ್ಟಿದ್ದಾರೆ. ಇವತ್ತು ನನ್ನ ಪ್ರಿಯ ದೇವಜನವೇ, Devara Vaakya ಹೇಳುತ್ತದೆ, ಜೀವಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುವ ಯಾವ ಗಂಟು ಯಾವುದು ಕೂಡ ನಿಮ್ಮನ್ನು ನನ್ನ ಅಗಲಿಸಬಾರದು. ಅಲ್ಲಿ ಹೇಳ್ತದೆ, ಅಪನಂಬಿಕೆಯುಳ್ಳ ಕೆಟ್ಟ ಹೃದಯವು ಅಂತ ಹೇಳ್ತದೆ. ಯಾವಾಗ ನಮಗೆ ದೇವರ ಸ್ಥಾನದಲ್ಲಿ ಬೇರೊಂದು ಬಂದು ಕೂತ್ಕೊಳ್ತದೋ ನಮಗೆ ಅಪನಂಬಿಕೆ ಹುಟ್ಟುಬಿಡ್ತದೆ. ಅನೇಕರು ಅಂದ್ಕೊಳ್ತಾರೆ, ದೇವ್ರನ್ನ ನಂಬಿ ನಂಬಿ ಪ್ರಾರ್ಥನೆ ಮಾಡಿ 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 ಸಾಕಾಗಿ ಹೋಯಿತು, ದೇವರು ನನಗೆ ಉತ್ತರ ಕೊಡಲಿಲ್ಲ, ಆದ್ದರಿಂದ ನಾನು ಅದನ್ನು ಬಿಟ್ಬಿಟ್ಟು ನಾನೇನು ಕಷ್ಟಪಡ್ತೀನಿ, ಯಾಕಾಗಲ್ಲ ನೋಡ್ತೀನಿ ಅಂತ ಹೋಗ್ತಾರೆ. ಸಕ್ಸಸ್ ಆಗೋಗ್ತದೆ. ಯಾಕೆಂದರೆ ಸೈತಾನನು ಅದಕ್ಕೆ ಅವರಿಗೆ ಬೇಕಾದಂಥ ಸಹಾಯ ಮಾಡ್ತಾನೆ. ಆಗ ಅಂದುಕೊಳ್ತಾರೆ, ನನಗೇನು ನೋಡ್ದ, ಅಲ್ಲಿದ್ದು ಇದ್ದು ನನಗೇನು ಸಿಗಲಿಲ್ಲ, ಆದರೆ ಈಗ ನೋಡಿ ಹೇಗಿದ್ದೇನೆ ನಾನು ಅಂದರೆ ಅಂದುಕೊಳ್ಳುವಂಥ ವಿಚಾರ ಅಪನಂಬಿಕೆ ಅವರಲ್ಲಿ ಬಂದುಬಿಡುತ್ತದೆ. ಅಪನಂಬಿಕೆಯ ಕೆಟ್ಟ ಹೃದಯವು ನಿಮ್ಮೊಳಗೆ ಯಾವರಲ್ಲಿಯೂ ಇರಬಾರದು, ಬರಬಾರದು. ದೇವಜನವೇ, ಇವತ್ತು ನಿಮ್ಮಲ್ಲಿ ನನ್ನಲ್ಲಿ ಅಪನಂಬಿಕೆಯ ಹೃದಯ ಇರಬಾರದು, ಬರಬಾರದು. ಯಾಕೆಂದರೆ ಅದನ್ನು ಕೆಡಿಸಲಿಕ್ಕೆ ಕಾರಣ ಯೇಸು ಸ್ವಾಮಿನ ಒಂದು ಸರ್ವೈಶ್ವರ್ಯವನ್ನು ಸ್ವಲ್ಪ ಸಮಯದಲ್ಲಿ ತೋರಿಸಿದ. ಎರಡನೇ ಸಾರಿ ಏನು ಹೇಳಿದ ಅಂದರೆ, ನಾನು ನಿನಗೆ ನೋಡಿ ಇಲ್ಲಿಂದ ನೀನು ಧುಮುಕು, ಇಲ್ಲಿಂದ ನೀನು ಧುಮುಕು ಅಂತ ಹೇಳಿದರು. ನಿನ್ನನ್ನು ದೇವರು ನಿತ್ಯ ದೇವದೂತರು ಎತ್ತುಕೊಳ್ತಾರೆ ಅಂತ ಹೇಳ್ತಾನೆ. ಆದರೆ ಈ ರೀತಿಯಾಗಿ ದಾರಿ ತಪ್ಪಿಸುವ ಕ್ರಿಯೆಗಳನ್ನು ನಿನಗೇನು ಸರ್ವಾಧಿಕಾರ ಇದೆ, ಕಲ್ಲುಗಳನ್ನು ರೊಟ್ಟಿ ಮಾಡು ಅಂತ ಹೇಳುವಂಥ ಉಬ್ಬಿಸುವಂಥ ಕಾರ್ಯವನ್ನು ಕೂಡ ಮಾಡ್ತಾ ಇರ್ತಾನೆ. ಆದರೆ ಸೈತಾನನಿಗೆ ಯೇಸು ಸ್ವಾಮಿ ಒಳಗಾಡಲಿಲ್ಲ. ಇವತ್ತು ನಿಮ್ಮ ಮನಸ್ಸು ನನ್ನ ಮನಸ್ಸು ಯಾವ ರೀತಿಯಾಗಿದೆ? ಪೌಲನು ಕೊಲೊಸ್ಸೆಯವರಿಗೆ ಬರೆಯುತ್ತಾ 3ನೇ ಅಧ್ಯಾಯ 1 ಮತ್ತು 2ನೇ ವಚನದಲ್ಲಿ, ಆದ ಕಾರಣ ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರುವುದರಿಂದ ಮೇಲಿರುವವುಗಳನ್ನು ಹುಡುಕಿರಿ, ಅಲ್ಲಿ ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ. ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಿರಿ, ಭೂ ಸಂಬಂಧವಾದಗಳ ಮೇಲೆ ಇಡಬೇಡಿರಿ ಎಂದು ಹೇಳುತ್ತಾ ಇದೆ. ಪೌಲನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಪೌಲ್ನೇನು ಬಡವನಲ್ಲ, ಪೌಲ್ನೇನು ಅವಿದ್ಯಾವಂತನಲ್ಲ, ಪೌಲ್ನೇನು ತಿಳಿಯದವನಲ್ಲ. ಪೌಲನು ಎಲ್ಲ ವಿದ್ವಾಂಸನು, ಮೇಧಾವಿಯು, ಹಣವಂತನು, ಸರ್ವ ವಿಷಯದಲ್ಲಿಯೂ ಶ್ರೇಷ್ಠನಾದವನು. ಅವನು ಹೇಳ್ತಾ ಇದ್ದಾನೆ, ನೀವೇನು ಮಾಡಬಾರ್ದು, ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿದ್ದೀರಾ. ಪಾಪದ ಪಾಲಿಗೆ ಸತ್ತು ಕ್ರಿಸ್ತನ ಪಾಲಿಗೆ ಎಬ್ಬಿಸಲ್ಪಟ್ಟಿರುವಂಥ ನೀವು ಮೇಲಿರುವಂಥವುಗಳನ್ನು ಹುಡುಕಬೇಕು ಹೊರತು ಕೆಳವಿರುವಂಥವುಗಳನ್ನು ಹುಡುಕಬಾರ್ದು. ಮೇಲಿರುವಂಥವುಗಳು ಅಂದರೆ ಶ್ರೇಷ್ಠವಾದವುಗಳನ್ನು, ಅಲ್ಪವಾದವು, ಸಣ್ಣವಾದವು, ಸುಮ್ಮನೆ ಆಗಿರುವಂಥವು ಬಿಡಬಾರ್ದು. ನೀವು ಶ್ರೇಷ್ಠವಾದವುಗಳ ಮೇಲೆ ಮನಸ್ಸಿಡಬೇಕು ಅಂತ ಹೇಳ್ತಾ ಇದೆ. ಯಾಕೆ? ಅಲ್ಲಿ ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ. ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಿರಿ, ಭೂ ಸಂಬಂಧವಾದವುಗಳ ಮೇಲೆ ಮನಸ್ಸಿಡಬೇಡಿರಿ ಎಂದು Devara Vaakya ಹೇಳ್ತಾ ಇದೆ. ಪ್ರೀತಿ ದೇವಜನವೇ, ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ಪ್ರಿಯ ದೇವಜನವೇ, ನೀವು ನಾನು ದೇವರ ಮಕ್ಕಳಾಗಿದ್ದೇವೆ. ದೇವರ ಮೇಲೆ ಮನಸ್ಸಿಟ್ಟರೆ ದೇವರು ನಮ್ಮನ್ನು ಎಂದಿಗೂ ಆಶಾಭಂಗಪಡಿಸುವುದಿಲ್ಲ, ನಮ್ಮ ಆಶೆಗಳನ್ನು ನಿರಾಶೆಗೊಳಿಸುವುದಿಲ್ಲ. ಆತನು ನಮಗೆ ಸಮಸ್ತ ವಿಷಯಗಳಲ್ಲಿ ಸಹಾಯ ಮಾಡುವಂಥ ಶಕ್ತನಾದ ದೇವರಾಗಿದ್ದಾನೆ. ಯಾಕೆ ಅಂತ ಪೌಲನು 2 ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ 4ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ, ನಾವು ಕಾಣುವಂಥದ್ದನ್ನು ಲಕ್ಷಿಸದೆ ಕಾಣದಿರುವಂಥದ್ದನ್ನು ಲಕ್ಷಿಸುವವರಾಗಿದ್ದೇವೆ. ಕಾಣುವಂಥದ್ದು ಸ್ವಲ್ಪ ಕಾಲ ಮಾತ್ರ ಇರುತ್ತದೆ, ಕಾಣದಿರುವಂಥದ್ದು ಸದಾ ಕಾಲ ಇರುವುದು ಎಂಬುದಾಗಿ. ನೋಡಿ, ಇಲ್ಲಿ ಏನು ಗಂಟು ಮಾತಾಡ್ತಾ ಇದ್ದೀವೋ ಇದು ಕಾಣಿಸ್ತದೆ. ಬಂಗಾರ, ಅಧಿಕಾರ, ಸಹಾಯ, ಆಸ್ತಿ, ಐಶ್ವರ್ಯ ಎಲ್ಲವೂ ಕಾಣಿಸ್ತದೆ. ಆದರೆ ಪರಲೋಕ, ನಿತ್ಯ ಜೀವ, ಪಾಪ ಪರಿಹಾರ ಯಾವುದೂ ಕಾಣಿಸಲ್ಲ. ಆದರೆ ದೇವ್ರ ವಾಕ್ಯ ಹೇಳ್ತದೆ, ಇವೆಲ್ಲ ಕಾಣಿಸ್ತಾ ಇರೋದೆಲ್ಲ ಸ್ವಲ್ಪ ಕಾಲ ಮಾತ್ರ ಇರ್ತದೆ, ಕಾಣದಿರುವಂಥದ್ದು ಸದಾ ಕಾಲ ಇರ್ತದೆ ಎಂಬುದಾಗಿ. ಈ ಕಾಣದೇ ಇರುವಂಥದ್ದು ಸದಾ ಕಾಲ ಇರ್ತದೆ. ಅದೇ ಪರಲೋಕಕ್ಕೂ ದೇವರಿಗೂ ಸಂಬಂಧಪಟ್ಟಂಥ ಕ್ರಿಯೆಗಳಾಗಿದೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮ ಗಂಟೆ ಯಾವುದು? ಪರಲೋಕನ ಭೂಲೋಕನ? ನಿಮ್ಮ ಗಂಟೆ ಯಾವುದು? ದೈವಿಕನ ದುಷ್ಟಂದ? ನಿಮ್ಮ ಗಂಟೆ ಯಾವುದು? ಆಸೆಯ ನಿಸ್ವಾರ್ಥವ? ಯಾವುದು ನಿಮ್ಮದು? ನಿಮ್ಮ ಗಂಟಿರುವಲ್ಲಿ ನಿಮ್ಮ ಮನಸ್ಸು ಕೂಡ ಇರ್ತದೆ. ಹಾಗಾದರೆ ನಿಮ್ಮ ಗಂಟು ಯಾವುದಿದೆ? ನಿಮ್ಮ ಮನೆಯಲ್ಲಿ ಯಾವುದು ಹೆಚ್ಚಾಗಿದೆ? ನಿಮ್ಮ ಕೈಯಲ್ಲಿ ಯಾವುದು ಹೆಚ್ಚಾಗಿ ಕೆಲಸ ಮಾಡ್ತಾ ಇದೆ? ಬೈಬಲ್ ಮಾಡ್ತಾ ಇದೆಯಾ? ಮೊಬೈಲಲ್ಲಿ ನೀವು ವಾಕ್ಯಗಳನ್ನು ನೋಡ್ತಾ ಇದ್ದೀರಾ? ಯಾವುದು ಹೆಚ್ಚಾಗಿ ಕೆಲಸ ಮಾಡ್ತದೆ ಅದನ್ನು ನಾವು ಗಮನಿಸಬೇಕು. ಅದರ ಮೇಲೇ ನಿಮ್ಮ ಮನಸ್ಸಿರ್ತದೆ. ಹೆಚ್ಚು ನಾವು ಲೋಕದ ಮೇಲೆ ಇಡಬಾರ್ದು, ಇಟ್ಟರೆ ಯಾವ ಪ್ರಯೋಜನವೂ ಇಲ್ಲ ಎಂದು Devara Vaakya ಹೇಳ್ತದೆ. ಜ್ಞಾನೋಕ್ತಿಗಳಲ್ಲಿ ಸೊಲೊಮೋನನ ಒಂದು ಮಾತನ್ನು 4ನೇ ಅಧ್ಯಾಯ 23ನೇ ವಚನದಲ್ಲಿ, ನಿನ್ನ ಹೃದಯವು ಬಹು ಜಾಗರೂಕತೆಯಿಂದ ಕಾಪಾಡಿಕೋ, ಅದರೊಳಗಿಂದ ಜೀವಧಾರೆಗಳು ಹೊರಡುವು ಎಂದು ಹೇಳುತ್ತಾ ಇದೆ. ನಮ್ಮ ಹೃದಯವನ್ನು ಕಾಪಾಡಿಕೊಳ್ಬೇಕು. ನಮ್ಮ ಹೃದಯ ಹೇಳ್ತದೆ, ಅಯ್ಯೋ ಹಂಗಿದ್ರೆ ಚೆನ್ನಾಗಿರ್ತಾಯಿತ್ತು, ಒಳ್ಳೆ ಮನೆ ಇದ್ದರೆ ಚೆನ್ನಾಗಿರ್ತಾಯಿತ್ತು, ಒಳ್ಳೆ ಕಾರಿದ್ರೆ ಚೆನ್ನಾಗಿರ್ತಾಯಿತ್ತು, ಒಳ್ಳೆ ಕಡೆ ಹಿಂಗಿದ್ರೆ ಚೆನ್ನಾಗಿತ್ತು, ಹಂಗಿದ್ರೆ ಚೆನ್ನಾಗಿ. ಮನಸ್ಸು ಕೇಳಲ್ಲ, ಏನೆಲ್ಲ ಹೇಳ್ತಾ ಇರ್ತದೆ. ದೇವಜನವೇ, ಯೇಸು ಸ್ವಾಮಿಯ ಮಾತುಗಳನ್ನು ಕೇಳಿಸಿಕೊಳ್ಳ್ರಿ. ನಮ್ಮ ಗಂಟಿದ್ದಲ್ಲಿ ನಮ್ಮ ಮನಸ್ಸು ಇರ್ತದೆ. ಆದರೆ ನಮ್ಮ ಗಂಟಿನ ಮೇಲೆ ನಮ್ಮ ಮನಸ್ಸಿರಬಾರ್ದು. ಅಂದರೆ ಆ ಗಂಟಲ್ಲಿ ಏನಿದೆ ಮುಖ್ಯವಾದದ್ದು ನೀವು ಆಲೋಚನೆ ಮಾಡಿ. ಒಂದು ಗಂಟಲ್ಲಿ ಬೆಳ್ಳಿ, ಬಂಗಾರ, ಹಣ ಎಲ್ಲ ಇಟ್ಟಿರ್ತದೆ. ಇನ್ನೊಂದು ಗಂಟಲ್ಲಿ ಹಳೆಯ ಬಟ್ಟೆಗಳು, ಬಟ್ಟೆ ಬೇಕು, ಒಂದು ಊಟ ಬೇಕು, ಸಾಧಾರಣವಾಗಿ ಬೇಕು. ಈಗ ಬಟ್ಟೆ ಆ ಊಟ ಹೋದರೆ ನೀವು ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಳ್ಳಲ್ಲ, ಅಯ್ಯೋ ಹೋಯ್ತೇ ಎಲ್ಲ ಅನ್ನಲ್ಲ. ಆದರೆ ಬಂಗಾರ, ಹಣ ಎಲ್ಲ ಒಡವೆ ಎಲ್ಲ ಇಟ್ಟು ಹೋದರೆ ಎಂಥ ಜೀವನ ಎಲ್ಲ ನಶ್ವರಾಗೋಗ್ತದೆ. ಅದಕ್ಕೆ ಬೆಲೆ ಬಾಳುವಂಥವುಗಳು ಅದ ಮೇಲೆ ಇಡ್ತದೆ. ಇದು ಹೋದರೆ ಹೋಗಲಿ ಬಿಡು. ನಮ್ಮ ಜೀವಿತ ಹೇಗಿರಬೇಕಂದ್ರೆ ಹೋದರೆ ಹೋಗಲಿ ಬಿಡು, ಏನು ಅದು ಹೋದರೆ ಹೋಗಲಿ ಅಷ್ಟೇ ತಾನೇ ಅನ್ನುವಂತಿರಬೇಕು. ಆದರೆ ದೇವರ ಕೃತ್ಯಗಳನ್ನು ಮಾತ್ರ ಶ್ರೇಷ್ಠವಾದವುಗಳೆನಿಸಬೇಕು. ಇವತ್ತು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ, ಅಪ್ಪ ನನಗೂ ಕೂಡ ದೇವರೇ ನಂಬಿಕೆಯನ್ನು ಕೆಡಿಸುವಂಥ ಯಾವುದು ಕೂಡ ನನಗೆ ಪ್ರಾಮುಖ್ಯವಲ್ಲಪ್ಪ. ಸರ್ವೈಶ್ವರ್ಯಗಳು ಕ್ಷಣ ಮಾತ್ರದಲ್ಲಿ ನಿಮಗೆ ತೋರಿಸಿ ಮೋಸ ಮಾಡಲಿಕ್ಕೆ ನೋಡಿದಾಗ ಸೈತಾನನ ವಾಕ್ಯದ ಶಕ್ತಿಯಿಂದ ಜಯಿಸಿದವರೇ ನಿಮಗೆ ಸ್ತೋತ್ರ, ನನಗೂ ಸಹಾಯ ಮಾಡಿ ಎಂದು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಉನ್ನತೋನ್ನತನೇ, ಪವಿತ್ರನೇ, ಪರಿಶುದ್ಧನೇ, ನಿನ್ನ ಉನ್ನತವಾದ ನಾಮಕ್ಕೆ ಸ್ತೋತ್ರ ಮಾಡ್ತಾ ಇದ್ದೇವೆ. ಈ ದಿನ ನಾವು ನಿಮ್ಮ ಪಾದ ಸನ್ನಿಧಿಗೆ ಬಂದು ಅಪ್ಪ ಎಂದು ಕೂಗಿ ಕರೆದು ನಿಮ್ಮ ನಾಮವನ್ನು ಘನಪಡಿಸಿ ನಿಮಗೆ ಸ್ತೋತ್ರ ಮಾಡ್ತಾ ಇದ್ದೇವೆ. ಯಾಕೆಂದರೆ ಅಪ್ಪ, ನಾವು ಗಂಟಲ್ಲಿ ಏನಿಟ್ಕೊಂಡಿದ್ದೇವೋ, ನಮ್ಮ ಮನೆಯಲ್ಲಿ ಏನಿಟ್ಕೊಂಡಿದ್ದೇವೋ ಅದರ ಮೇಲೆ ನಮ್ಮ ಮನಸ್ಸಿರ್ತದಪ್ಪ. ಆದರೆ ನಮ್ಮ ಮನಸ್ಸು ಇವತ್ತು ಹೇಳಿದ ಹಾಗೆ ಅಪ್ಪ, ನಾವು ಇಹಲೋಕದ ಗಂಟಿನ ಮೇಲೆ, ಇಹಲೋಕದ ವಸ್ತುಗಳ ಮೇಲೆ ಇಟ್ಕೊಂಡಿರಬಾರ್ದು, ನಿಮ್ಮ ಮೇಲೆ ಇಟ್ಟುಕೊಂಡವರಾಗಿರ್ಬೇಕಪ್ಪ. ಈಗ ಈ ವಾಕ್ಯವನ್ನು ಆಲಿಸುತ್ತಿರುವಂಥ ಪ್ರತಿಯೊಂದು ದೇವ ಜನರನ್ನು, ಸಹೋದರ ಸಹೋದರರನ್ನು ಕರುಣಿಸಿರಿಯಪ್ಪ. ನಮ್ಮ ಗಂಟು ಅಪ್ಪ ಕರ್ತನೆ ಕೇವಲ ಲೌಕಿಕವಾದ ಕಾರ್ಯಗಳಾಗಿರದೆ ಆ ಗಂಟು ಕರ್ತನೆ ಪರಲೋಕ ಭಾವದವುಗಳಾಗಿರಲಿ. ಆದ್ದರಿಂದ ಯಾವುದೇ ಸಂದರ್ಭದಲ್ಲಿ ನಾವು ಅದನ್ನು ಚಿಂತೆ ಮಾಡದೆ, ಭಯಪಡದೆ, ದುಃಖ ಪಡದೆ, ಕಣ್ಣೀರಿಡದೆ ಅಪ್ಪ ನಾವು ನಿನ್ನಲ್ಲಿ ಬೆಳೆಯಲಿಕ್ಕೆ ಸಾಧ್ಯವಾಗ್ತದಪ್ಪ. ಅಪ್ಪ, ಲೋಕವು ಲೋಕದಾಶೆಗಳು ಗತಿಸಿ ಹೋಗುವುದು, ಆದರೆ ನಿನ್ನ ಕಾರ್ಯಗಳು ಸ್ಥಿರವಾಗಿರುವಂಥವುಗಳಪ್ಪ. ಅನೇಕ ದೇವಭಕ್ತರುಗಳು ಕರ್ತನೆ ಸ್ಥಿರವಾಗಿರುವಂಥವುಗಳನ್ನು ಆಶಿಸಿದರು, ಲೌಕಿಕವಾದವುಗಳಲ್ಲಪ್ಪ. ಹೌದಪ್ಪ, ಎಲೀಷನು ನಾಮಾನನ ಬಳಿಯಲ್ಲಿ ಕರ್ತನೆ ದೇವರೇ ಬಂಗಾರ ಬಟ್ಟೆ, ಒಡವೆ ಯಾವುದನ್ನು ಆಶಿಸಲಿಲ್ಲಪ್ಪ. ನನ್ನ ದೇವರಿಗೆ ಇದು ಯಾವುದು ಬೇಡ ಅಂತ ಹೇಳಿದರು. ಆದರೆ ಅವರ ಜೊತೆಯಲ್ಲಿದ್ದ ಗೆಹಜಿ ಅದೆಲ್ಲವೂ ಬೇಕೆಂದು ಆಶಿಸಿ ಶಾಪಗ್ರಸ್ತನಾದನು ಕರ್ತನೆ. ನಾವು ಕೂಡ ಕರ್ತನೆ ಆ ರೀತಿಯಾಗಿ ದೇವರೇ ಅದೆಲ್ಲ ಏನೂ ಅಲ್ಲ, ನನ್ನ ದೇವರು ನನ್ನ ಸಂಗಡ ಇದ್ದರೆ ಎಲ್ಲ ನನಗೆ ಒದಗಿ ಬರುತ್ತದೆ ಎಂದು ನಿರೀಕ್ಷೆ ನೀಡುವಂತೆ ನಮಗೆ ಸಹಾಯ ಮಾಡಿಕೊಡ್ರಿ ಅಪ್ಪ. ನೀನು ಒದಗಿಸುತ್ತಿ ದೇವರೇ. ನೀನು ಸರ್ವ ಕ್ರಿಮಿಕೀಟ ಪ್ರಾಣಿ ಪಕ್ಷಿ ಜೀವಿಗಳನ್ನು ಪೋಷಿಸುವ ನೀವು ನಮ್ಮನ್ನು ಪೋಷಿಸುವುದಿಲ್ಲವೇ? ನಮ್ಮನ್ನು ಕಾಯುವುದಿಲ್ಲವೇ? ನಮ್ಮನ್ನು ಕಾಪಾಡುವುದಿಲ್ಲವೇ? ನಮಗೆ ಬೇಕಾದಂಥ ಆಶೀರ್ವಾದಗಳನ್ನು ಕೊಡುವುದಿಲ್ಲವೇ? ಖಂಡಿತ ನೀವು ಕೊಡ್ತೀರಪ್ಪ. ಈ ದಿನ ಯಾರೆಲ್ಲ ನಿಮ್ಮ ಪಾದಕ್ಕೆ ಬಂದು ವಾಕ್ಯವನ್ನು ಕೊನೆಯವರೆಗೂ ಕೇಳಿ, ಹೌದಪ್ಪ ನಾನು ನಿನ್ನ ಮೇಲೆ ಮನಸ್ಸಿಟ್ಟಿದ್ದೇನೆ, ನನ್ನನ್ನು ಆಶಾಭಂಗಪಡಿಸಬೇಡಪ್ಪ, ನಿನ್ನನ್ನು ದೃಷ್ಟಿಸುತ್ತೇನೆ, ಸಹಾಯ ಮಾಡಪ್ಪ ಎಂದು ಬೇಡುತ್ತಿದ್ದಾರೋ ಒಬ್ಬೊಬ್ಬರನ್ನು ಆಶೀರ್ವಾದ ಮಾಡಿ. ಆರೋಗ್ಯ ಕೊಡಪ್ಪ, ಕುಟುಂಬದಲ್ಲಿ ಸಮಾಧಾನ ಕೊಡು, ಎಲ್ಲ ದೈವಿಕ ಕೃಪಾ ವರದಾನಗಳು ಇವರ ಕುಟುಂಬದಲ್ಲಿ ತುಂಬಿಸಲ್ಪಡಲಿ ಕರ್ತನೆ. ಮಕ್ಕಳಾಗಲಿ, ಯವನಸ್ಥರಾಗಲಿ, ವೃದ್ಧರಾಗಲಿ, ವಯಸ್ಸಾದ ವ್ಯಕ್ತಿಗಳಾಗಲಿ, ಬಲಹೀನರಾದವರಾಗಲಿ, ಎಲ್ಲರೂ ನಿನ್ನ ಮಾರ್ಗದಲ್ಲಿ ನಡೆಯಲಿ, ನಿನ್ನ ಶಕ್ತಿ ಕೃಪೆಗಳನ್ನು ಅನುಭವ ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ. ಅಪ್ಪ, ಈ ವಾಕ್ಯಗಳನ್ನು ಕೇಳುವುದು ಮಾತ್ರವಲ್ಲದೆ ಬೇರೆಯವರಿಗೆ ಶೇರ್ ಮಾಡುವವರ ಮೇಲೆ ಕೃಪೆಯು ಅನುಗ್ರಹವು ಆಶೀರ್ವಾದವು ಹೇರಳವಾಗಿರಬೇಕೆಂದು ಬೇಡಿಕೊಳ್ಳುತ್ತಾ ಇದೆ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿಯು ಘನತೆಯು ಮಾನ ಮಹಿಮೆ ಪ್ರಭಾವಗಳು ನಿನಗೆ ಮಾತ್ರ ಸಲ್ಲಿಸುತ್ತಾ ನಮ್ಮ ಕರ್ತನಾದ ಯೇಸು ಕ್ರಿಸ್ತರ ಮಧುರವಾದ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೆನ್. ಪ್ರೀತಿಯ ದೇವಜನವೇ, ಇದುವರೆಗೂ ವಾಕ್ಯವನ್ನು ಗಮನಿಸಿದ್ದೆ ನಿಮಗೆ ಧನ್ಯವಾದಗಳು. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ನಿಮ್ಮೆಲ್ಲರಿಗೂ shalom. Praise the Lord Jesus. Thank you.